ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ರೆಸಿಪಿ ಬಂದು mandakki oggarane. ಬಿಸಿ ಬಿಸಿ ಟೀ ಜೊತೆ ಈವ್ನಿಂಗ್ ಸ್ನಾಕ್ಸ್ಗೆ ತಿನ್ಬಹುದು ಈ mandakki oggaranena. ಈ mandakki oggaranena ಹೇಗ್ ಮಾಡೋದು ಅಂತ ನೋಡೋಣ. ಮೊದ್ಲಿಗೆ ನಾನಿಲ್ಲಿ 2 ಪ್ಯಾಕೆಟ್ನಷ್ಟು ಮಂಡಕ್ಕಿನ ತೆಗೆದುಕೊಂಡಿದ್ದೀನಿ. ಮಂಡಕ್ಕಿ ತೆಗೆದುಕೊಳ್ಳುವಾಗ ಕ್ರಿಸ್ಪಿ ಆಗಿದೆಯೋ ಇಲ್ವೋ ಅಂತ ನೋಡಿ ತೆಗೆದುಕೊಳ್ಳಿ, ಕ್ರಿಸ್ಪಿ ಆಗಿರ್ಬೇಕು ಮಂಡಕ್ಕಿ. ಹಾಗೇನೆ ಕಪ್ಪಲ್ಲಿ ಅರ್ಧ ಕಪ್ನಷ್ಟು ಶೇಂಗಾ ಬೀಜ, ಅರ್ಧ ಕಪ್ನಷ್ಟು ಪುಟಾಣಿ, ಒಂದು 7ರಿಂದ 8 ಎಸ್ಲಷ್ಟು ಬೆಳ್ಳುಳ್ಳಿನ ಜಜ್ಜಿಟ್ಟಿದ್ದೀನಿ. ಒಗ್ಗರಣೆ ಸೊಪ್ಪು ಬೇಕಾಗತ್ತೆ ಒಂದ್ 2 ಕಡ್ಡಿಯಷ್ಟು. ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನ ನಾನು ಬೌಲಲ್ಲಿ ಸ್ವಲ್ಪ ಅಚ್ಕಾರ ಪೌಡರ್ ಮತ್ತೆ ಅರಿಶಿನ ಪೌಡರ್ ಅನ್ನ ತೆಗೆದುಕೊಂಡಿದ್ದೀನಿ. ಖಾರ ನಿಮ್ಮ ಖಾರಕ್ಕನುಗುಣವಾಗಿ ತೆಗೆದುಕೊಳ್ಳಿ. ಹಾಗೆ ಒಲೆ ಮೇಲೆ ಒಂದು ಬಾಣ್ಲೆ ಇಟ್ಟಿದ್ದೆ, 1 ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ನಾನು ತೆಗೆದುಕೊಂಡಂತಹ ಖಾರ ಪೌಡರ್ ಮತ್ತೆ ಅರಿಶಿನ ಪೌಡರ್ ಹಾಕಿದ್ದೀನಿ. ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಆಗ್ತಾ ಇದ್ದ ಹಾಗ್ಲೇ ಉಪ್ಪನ್ನು ಕೂಡ ಸೇರ್ಸಿದ್ದೀನಿ. ಇವಾಗ ನಾನು ಇದ್ರ ಜೊತೆನಲ್ಲಿ ಮಂಡಕ್ಕಿನ ಸೇರಿಸ್ತಾ ಇದ್ದೀನಿ. ಮಂಡಕ್ಕಿನ ಸೇರಿಸ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಕೊಡ್ಬೇಕು. 2 ಪ್ಯಾಕೆಟುನು ಹಾಕಿದ್ದೀನಿ ನಾನಿಲ್ಲಿ. ಮಿಕ್ಸ್ ಮಾಡ್ತಾ ಇರುವಾಗ್ಲೇ ನಾನು ಗ್ಯಾಸ್ ಸ್ಟೋವ್ ಅನ್ನ ಆಫ್ ಮಾಡಿದ್ದೀನಿ. ಇನ್ನ ಈ ಕಡೆ ಇನ್ನ ಒಂದು ಬಾಣ್ಲೆ ಇಟ್ಬಿಟ್ಟು ಒಂದು 2ರಿಂದ 3 ಸ್ಪೂನ್ ನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗ್ಲೇ ನಾನಿಲ್ಲಿ ಒಂದು 7ರಿಂದ 8 ಎಸ್ಲಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗ್ಲೇ ನಾನಿಲ್ಲಿ ಶೇಂಗಾ ಬೀಜನ ಹಾಕಿದ್ದೀನಿ. ಶೇಂಗಾ ಬೀಜನ ಚೆನ್ನಾಗಿ ಹುರ್ಕೊಳ್ಬೇಕು, ಈ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಳ್ಬೇಕು. ಗೊತ್ತಾಗತ್ತೆ ಈ ತರ ಚಟ್ಪಟ್ ಅಂತ ಸೌಂಡ್ ಬರುತ್ತಲ್ವಾ, ಆವಾಗ ಗೊತ್ತಾಗತ್ತೆ ಶೇಂಗಾ ಬೀಜ ಚೆನ್ನಾಗಿ ಹುರ್ದಿದೆ ಅಂತ. ಇವಾಗ ನಾನಿಲ್ಲಿ 2 ಕಡ್ಡಿಯಷ್ಟು ಕರಿಬೇವನ್ನ ಸೇರ್ಸಿದ್ದೀನಿ. ಹಾಗೇನೆ ಇದ್ರ ಜೊತೆನಲ್ಲಿ ಒಂದು 2ರಿಂದ 3 ಅಷ್ಟು ಬ್ಯಾಡ್ಗೆ ಮೆಣಸನ್ನ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಇನ್ನ ಇದ್ರ ಜೊತೆ ನಾನು ಈ ಪುಟಾಣಿ ಕೂಡ ಸೇರಿಸಿದ್ದೀನಿ. ಪುಟಾಣಿ ಹಾಕಿದ ನಂತರ ಏನ್ ಜಾಸ್ತಿ ಹುರ್ಕೊಳ್ಬೇಕು ಆ ತರ ಏನಿಲ್ಲ. ಗ್ಯಾಸ್ ಸ್ಟೋವ್ ಅನ್ನ ನಾನು ಆಫ್ ಮಾಡಿದ್ದೀನಿ. ಹಾಗೇನೆ ಆ ಕಡೆ ನಾನು ಮಂಡಕ್ಕಿಗೆ ಖಾರ ಪೌಡರ್, ಅರಿಶಿನ ಪೌಡರ್, ಉಪ್ಪೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದಲ್ವಾ, ಅದನ್ನ ಇದ್ರ ಜೊತೆ ಸೇರ್ಸ್ಕೊಂಡಿದೀನಿ. ನೀವು ಒಂದೇ ಬಾಣ್ಲೆಲ್ಲೂ ಕೂಡ ಮಾಡ್ಕೊಳ್ಬಹುದು ಇದನ್ನ, ಈ ತರ ಸಪ್ರೇಟ್ ಮಾಡ್ಬೇಕಂತೇನಿಲ್ಲ. mandakki oggarane ಕೂಡ ರೆಡಿ ಆಯ್ತು. ಇವತ್ತಿನ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.